ಫ್ರೆಂಡ್ಸ್, ಇವಾಗ ಗೋಧಿ ಬರ್ಫಿ ಮಾಡೋದಕ್ಕೆ 2 ಕಪ್ಪು ಗೋಧಿ ಹಿಟ್ಟು ತಗೋತಾ ಇದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡಬೇಕು. ಇಲ್ಲಾಂದರೆ ಒಂದು 5ರಿಂದ 6 ನಿಮಿಷ ಫ್ರೈ ಮಾಡಬೇಕು. ಆವಾಗಲೇ ಚೆನ್ನಾಗಿ ಬರೋದು ಗೋಧಿ ಬರ್ಫಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ತಾಯಿರಬೇಕು. ಇವಾಗ ಒಂದು 3/4 ಕಪ್ಪು ಎಣ್ಣೆ ಹಾಕ್ತಾಯಿದ್ದೀನಿ. 2 ಕಪ್ ಗೋಧಿ ಹಿಟ್ಟಿಗೆ 3/4 ಕಪ್ಪು ಎಣ್ಣೆ. ಇವಾಗ ಎಣ್ಣೆ ಜೊತೆ ಚೆನ್ನಾಗಿ ಬೆರೆಯೋಂಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಇದನ್ನು 1 ನಿಮಿಷ ಎಣ್ಣೆಯಲ್ಲಿ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ನೀಟಾಗೆಲ್ಲ ಮಿಕ್ಸ್ ಆಗಿದೆ. ಈ ಥರ ತಳ ಬಿಡಬೇಕು. ಅಲ್ಲಿ ತನಕ ಗೋಧಿ ಹಿಟ್ಟು ಮತ್ತು ಎಣ್ಣೆನ ಮಾಡ್ಕೋಬೇಕು. ಇವಾಗ ಇನ್ನೊಂದು ಪ್ಯಾನ್ಗೆ 1.5 ಕಪ್ ಸಕ್ಕರೆ ಹಾಕಿದ್ದೀನಿ, 3/4 ಕಪ್ ನೀರು ಅದಕ್ಕೆ. ಮತ್ತು ಪಾಕ ರೆಡಿಯಾಗೋಷ್ಟರಲ್ಲಿ ಒಂದು ಕೇಕ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಡೋಣ. ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡಬೇಕು. ಇವಾಗ ಪಾಕ ರೆಡಿಯಾಗಿದೆ ನೋಡೋಣ. ನೋಡಿ, ಇವಾಗ ರೆಡಿಯಾಗಿದೆ ಪಾಕ. ಈ ಥರ ಒಂದೆಳೆ ಪಾಕ ಬರಬೇಕು. ಇವಾಗ ಸಕ್ಕರೆ ಪಾಕನ ಮಿಕ್ಸ್ ಮಾಡಿರೋಂಥ ಗೋಧಿ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲ ಅಂದರೂ ಇದನ್ನು ಕೂಡ ಒಂದು 5 ನಿಮಿಷ ಕಡಿಮೆ ಉರಿಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಎಲ್ಲೂ ತಳ ಹಿಡಿಬಾರ್ದು ಆ ಥರ. ತುಂಬಾ ಸ್ವೀಟು ಚೆನ್ನಾಗಿರುತ್ತೆ, ಬೇಗನೆ ಆಗುವಂಥ ಸ್ವೀಟ್ ಇದು. ಸ್ವಲ್ಪ ಏಲಕ್ಕಿ ಫ್ಲೇವರ್ಗೋಸ್ಕರ. ನಮ್ಗೆ ಯಾವಾಗಲಾದ್ರೂ ಸ್ವೀಟ್ ತಿನ್ನಬೇಕು ಅಂದಾಗ ಈ ಥರ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ತಳೆ ಹೇಗೆ ಬಿಡ್ತಾಯಿದೆ ಅಂತ ತುಂಬಾ ಚೆನ್ನಾಗಿ ಬಿಡ್ತಾಯಿದೆ ತಳೆ ಎಲ್ಲ. ಸೈಡಲ್ಲೆಲ್ಲ ಹಾಗೆಯೇ ಎಣ್ಣೆನೂ ಕೂಡ ಬಿಡ್ತಾಯಿದೆ.
ಇವಾಗ ಇದು ರೆಡಿಯಾಗಿದೆ. ಆವಾಗಲೇ ಒಂದು ಕೇಕ್ ಪ್ಯಾನ್ಗೆ ಎಣ್ಣೆ ಅಪ್ಲೈ ಮಾಡಿದ್ನು, ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಎಲ್ಲ ಕಡೆ ಹರಡೋಣ. ನೋಡಿ, ಇವಾಗ ಸೈಡಲ್ಲೆಲ್ಲ ಹೇಗೆ ಎಣ್ಣೆ ಬಿಡ್ತಾ ಇದೆ ಅಂತ ತುಂಬಾ ಚೆನ್ನಾಗಿ ಬರುತ್ತೆ. ಗೋಧಿಯಾಗಿರೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ಕಡಿಮೆ ಸಾಮಗ್ರಿಗಳಲ್ಲಿ ಸ್ವೀಟ್ ಮಾಡ್ಕೋಬೋದು. ಇವಾಗ ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಇಲ್ಲಾಂದರೂ ಇದು 1 ಅವರು ಸ್ವಲ್ಪ ಫುಲ್ ಕೂಲ್ ಆಗಬೇಕು. ಇವಾಗ ಸ್ವಲ್ಪ ಕಟ್ ಮಾಡಿ ಇಡ್ತಾಯಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಕಟ್ ಮಾಡಿ ಇಟ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ಕೂಡ ಕೈಗಂಟಲ್ಲ. ನೋಡಿ, ಇವಾಗ ಕಟ್ಟೆಲ್ಲ ಆಗಿದೆ. ಇವಾಗ 1 ಅವರ್ ಆಗಿದೆ. ನೋಡಿ ಹೇಗೆ ಬಂದಿದ್ದಂಥ ಪೀಸಸ್ಸು ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಬರ್ತಾಯಿದೆ ಪೀಸೆಲ್ಲ ಮಾತ್ರ, ಕೈಗೂ ಸ್ವಲ್ಪನೂ ಅಂಟಲ್ಲ. ಸ್ವೀಟು ಅಷ್ಟೇ ಹದವಾಗಿದೆ. ಫ್ರೆಂಡ್ಸ್, ಇವಾಗ ಟೇಸ್ಟ್ ಮಾಡೋಣ.
ಫ್ರೆಂಡ್ಸ್, ಬನ್ನಿ ಇವಾಗ ಗೋಧಿ ಬರ್ಫಿನ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಸೂಪರಾಗಿದೆ.